ಸರ್ ನಮಸ್ಕಾರ.
ಹಾಂ ಸರ್, ಎಲ್ಲಿಂದ ಬಂದಿದ್ದೀರಾ?
ನಾವು ಗಂಗಾವತಿಯಿಂದ ಬಂದೀವಿ ಸರ್.
ಗಂಗಾವತಿಯಿಂದ ಬಂದಿರಾ ಸರ್?
ನಮ್ಮ ಹೊಲ ಬಂದ್ಬಿಟ್ಟು ಮುಕ್ಕುಂಪಿಯಲ್ಲಿ ಸರ್.
ಮುಕ್ಕಂಪಿ ಅಲ್ಲ?
ಮುಕ್ಕುಂಪಿ ಸರ್.
ಓಕೆ ಸರ್, ತಮ್ಮ ಹೆಸರು ಸರ್?
ಹ್ಞೂ. ನನ್ನ ಹೆಸರು ಫರಾಜ್ ಅಂತಂತಂದು ಸರ್.
ಫರಾಜ್ ಅಂತ. ಓಕೆ
ನಾವು ಮುಕ್ಕುಂಪಿಯಲ್ಲಿ ಪೇರ್ಲ್ ತೋಟ ಇಟ್ಟಿದ್ದೀವಿ ಸರ್.
ಓಕೆ.
ಆ ಪೇರ್ಲ್ ತೋಟ ನಡಕ್ಕೆ ಇದು ಮ್ಯಾರಿ ಗೋಲ್ಡ್ ಅಂತಂತಂತಂದು ಚೆಂಡು ಹೂವಿನ ಗಿಡ ಇಡಕತ್ತೀವಿ ಸರ್.
ಹ್ಞೂ, ಚೆಂಡುವಿನ ಸಸಿ. ಹ್ಞೂ, ಓಕೆ
ಈಗ ಒಂದು ಆರು ಎಕರೆ ತೋಟ ಐತೆ ಸರ್ ನಮ್ಮದು.
ಓಕೆ ಸರ್.
ಆ ತೋಟನಲ್ಲಿ ಈಗ ಒಂದು ಹನ್ನೆರಡು ಸಾವಿರ ಆಗಿ ಇಡಕತ್ತೀವಿ ಸರ್. ಇದು ಇದು ಇಡೋದ್ರಿಂದ ಏನಂತಂತಂದರೆ ನಮ್ಮ ಪೇರ್ಲ ಗಿಡಕ್ಕೆ ನೆಮಿಟೋಡ್ಸ್ ಅಂತಂತಂತಂದು ಏನು ಗಂಟು ರೋಗ ಬರ್ತಲ್ಲ ಸರ್, ಅದು ಅದು ಬರಲ್ಲ ಸರ್.
ಓಕೆ. ಹ್ಞೂ, ಹಾಂ, ಗಂಟು ರೋಗ, ಎಸ್, ಹೌದು, ಅದು ಕಂಟ್ರೋಲ್ ಆಗತ್ತೆ.
ಅದು ಇದು ಅದು ಕಂಟ್ರೋಲ್ ಆಗುತ್ತೆ ಸರ್. ಈ ಚೆಂಡು ಹೂವು ಆಮೇಲೆ ಮಿಲಿಬಗ್ಸ್ ಅಂತಂತಂತಂದು ಬರ್ತಾವೆ ಸರ್.
ಹೌದು,
ಅವೆಲ್ಲ ಈ ಚೆಂಡು ಹೂವು ಅಟ್ರ್ಯಾಕ್ಟ್ ಮಾಡುತ್ತೆ ಸರ್ ಅವೆಲ್ಲ ಮಿಲಿಬಗ್ಸಿಗೆ.
ಓಕೆ,
ನಮಗೆ ಒಂದು ಥರ ಅದು ಏನಪ್ಪ ಅಂತಂದ್ರೆ ಪ್ರೊಟೆಕ್ಷನ್ ಮಾಡಿದಂಗೆ ಆಗ್ತೈತೆ ಸರ್ ನಮ್ಮ ಹೊಲಕ್ಕೆ ಇದು.
ಹೌದು, ಚೆಕ್ ಬಂದು.
ಹಾಂ, ಚೆಕ್ ಬಂದು.
ಹ್ಞೂ ಹ್ಞೂ,
ಆಮೇಲೆ ನಮಗೆ ಈಗ ಸದ್ಯ ಏನಂತಂದ್ರೆ ಸರ್, ನಾವು ಈಗ ಪಂಚಮಿದಾಗ ಬಂದೀವಿ ಸರ್ ಇಲ್ಲಿ ಸರ್ ಹತ್ರ, ಇವ್ರ ನರ್ಸರಿಗೆ.
ಹೌದು ಹೌದು ರೀ,
ಈಗ ನಾವು ಈ ಅಗಿ ಒಯ್ಯಕತ್ತೀವಿ, ನಮಗೆ ದಸರಾ ದೀಪಾವಳಿಗೆ ಮಾರ್ಕೆಟ್ ಸಿಗ್ತೈತೆ ಅಂತಂತಂದು ನಾವು ಪ್ರಯತ್ನ ಮಾಡಕತ್ತೀವಿ ಸರ್.
ಹೌದು ರೀ.
ಹಾಂ,
ಇವತ್ತು ತಾರೀಕು ಎಷ್ಟು ರೀ?
ಇವತ್ತು ತಾರೀಖು ಸರ್ ಏಳನೇ ತಾರೀಖು ಸರ್, ಆಗಸ್ಟ್ ತಿಂಗಳ ಸರ್ ಇವತ್ತು.
ಏಳನೇ ತಾರೀಕು.
ಹ್ಞೂ, ಆಗಸ್ಟ್ ತಿಂಗಳ ಸರ್.
ಏಳನೇ ತಾರೀಕು ಆಗಸ್ಟ್ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು.
ಹ್ಞೂ ಸರ್.
ಹೌದಾ? ಈಗ ನಮಗೆ
ಆಮೇಲೆ ಇಲ್ಲಿ ನರ್ಸರಿಗೆ ಬಂದೀವಿ ಸರ್ ನಾವು. ಇಲ್ಲಿ ಭಾಳ ನಮಗೆ ಅನುಕೂಲ ಮಾಡಿಕೊಟ್ರು ಸರ್.
ಹ್ಞೂ
ಸರ್ ಒಳ್ಳೆ ಅಗಿಗಳು ಬೆಳೆಸಿದಾರೆ ಸರ್ ಅವರು.
ಹ್ಞೂ
ತಮ್ಮ ಸಸಿಗಳೇ ಅವರು ಎಲ್ಲ ಕ್ವಾಲಿಟಿ ಸಸಿಗಳದಾವೆ ಸರ್ ಇವು.
ಸಸಿ ಹೆಂಗದಾವ ಸರ್? ಹ್ಞೂ, ಸಸಿ ನೋಡೋಣ.
ಯಾವ ಇದ್ರಾಗ ಡ್ಯಾಮೇಜು ಏನಿಲ್ಲ ಸರ್. ಸ್ವಲ್ಪ ಸಸಿ ನೋಡ್ರಿ ಸರ್, ಇದ್ರಾಗ ಜರ್ಮಿನೇಷನ್ ರೇಟ್ ಕೂಡ ಚೆನ್ನಾಗಿ ಬಂದಿದೆ.
ಓಕೆ ಸರ್, ನೀವು ನೋಡಿದ್ರಲ್ಲ, ಒಂದೊಂದರಲ್ಲಿ ಎಷ್ಟು ಹೋಗಿದ್ದು, ಗ್ಯಾಪಿಂಗ್ ಎಷ್ಟಿತ್ತು?
ಮ್ಯಾಕ್ಸಿಮಮ್ ಒಂದು ಎರಡು ಮಿಸ್ಸಿಂಗ್ ಇದೆ ಸರ್.
ಹಾಂ,
But out of ten trays ಒಂದು ಏಳು ಟ್ರೈಯಲ್ಲಿ ಅಂತೂ ಏನು ಹೋಗಿಲ್ಲ, ಗ್ಯಾಪ್ ಇಲ್ಲ ಸರ್ ಅದರಲ್ಲಿ.
ಹ್ಞೂ, ಗ್ಯಾಪೇ ಇಲ್ಲ, ಗ್ಯಾಪ್ ಇಲ್ಲ.
ಹಾಂ, ಒಂದು ಎರಡು ಮೂರು ಟ್ರೈಯಲ್ಲಿ ಒಂದು ಎರಡು
ಒಂದೆರಡು ಸಸಿ ಕಿತ್ತಿ ತೋರಿಸಿ ಸರ್, ಹೆಂಗಿದೆ ರೂಟ್ ಫಾರ್ಮಿಂಗ್ ಎಲ್ಲ ಹೆಂಗಿದೆ?
ತೋರಿಸ್ರಿ. ಇದು ನೋಡಿರಿ ಸರ್, ರೂಟ್ಸ್ ಎಲ್ಲ ಎಲ್ಲ ವೈಟ್ ಕಲರ್ ಇದೆ.
ಹಾಂ, ಓಕೆ.
ಹ್ಞೂ, ಇದಕ್ಕೇನು ರೋಗ ಇಲ್ಲ.
ಅಂದರೆ ಈಗ ಮೇನ್ ಬೇರು ಚೆನ್ನಾಗಿ ಕಟ್ಟಿರ್ಬೇಕು ರೀ. ಈ ಕೊಕೊಪಿಟ್ಟು ಬೀಳಬಾರ್ದು ಅಂತೇಳಿ ಇದು ಬೇರು ಚೆನ್ನಾಗಿ ಕಟ್ಕೊಂಡಿದ್ರೆ ಸೊ ನಿಮ್ಗೆ ಹೋಗಿ ನಾ ಹೊಲದಲ್ಲಿ ನಾಟಿ ಮಾಡಿದ್ರೆ ಕೂಡ ಗ್ರಿಪ್ಪಾಗಿ ಕುತ್ಕೊಳ್ಳುತ್ತೆ ಅಲ್ವಾ?
ಇವ್ರ ನರ್ಸರಿ ನರ್ಸರಿಯಲ್ಲಿ ಸುಮಾರು ಒಂದು ಐವತ್ತರವತ್ತು ಸಾವಿರ ಅಗಿಗಳು ಬೇಕಂತಂದ್ರೆ ಕೂಡ ಇವ್ರ ಹತ್ರ ಸ್ಟಾಕ್ ಇರ್ತಾವೆ ಸರ್. ನಾವು ಯಾವಾಗಾದ್ರೂ ಬಂದು ತಗೊಂಡು ಹೋಗ್ಬೋದು.
ಸಿಗುತ್ತೆ.
ನಾವು ಇದೇ ವರ್ಷ ಮಾಡ್ತಾ ಇದೀವಿ ಸರ್, ಫಸ್ಟ್ ಟೈಮ್ ಮಾಡ್ತಾ ಇದೀವಿ ಸರ್.
ಫಸ್ಟ್ ಟೈಮ್ ಮಾಡ್ತಾ ಇದ್ರಲ್ಲ ಸರ್?
ಸರ್ ಭಾಳ ಕೋಆಪ್ರೇಟಿವ್ ಆಗಿ ನಮಗೆಲ್ಲ ಹೇಳಿಕೊಟ್ರು ಸರ್ ನಮಗೆ, ಮಧು ಸರ್ ಅಂತಂದು.
ಓಕೆ, ಹಾಂ ಸರ್.
ಹಾಂ ರೀ.
ನಮ್ಮ nursery ಹೆಸರು ನೆನಪೈತೆ sir?
ಹಾಂ, Krishnarjuna nursery ಇವ್ರದ್ದು,
Yes sir, Krishnarjuna hitech nursery, Irkalgada, Koppal ಜಿಲ್ಲೆ.
ಇಳಕಲ್ಗಡ. ಹ್ಞೂ ರೀ.
ಓಕೆ ಓಕೆ, ಸಮಾಧಾನ ಐತಲ್ಲ ಸರ್ ನಿಮಗೆ?
ಹಾಂ, ನಮಗೆಲ್ಲ ಸಮಾಧಾನ ಐತೆ ಸರ್.
ಓಕೆ, ಸಸಿ ಎಲ್ಲ ಕ್ವಾಲಿಟಿ ಇದಾವ, ಚೆನ್ನಾಗಿ ಹಚ್ಕೊಳ್ಳಿ ಸರ್.
ಹಾಂ, ಚೆನ್ನಾಗಿದಾವೆ ಸರ್, ಚೆನ್ನಾಗಿದೆ.
ಮುಖ್ಯವಾಗಿ ಈಗ ಇನ್ನೂ ಇವತ್ತು ಏಳನೇ ತಾರೀಕು ಅಂದರೆ ಇನ್ನೂ ಎಷ್ಟು ದಿನ ಉಳಿತು ನಮ್ಮ ದಸರಾ ದೀಪಾವಳಿಗೆ?
ಇನ್ನೂ ಒಂದು ಐವತ್ತು ದಿನ ಉಳೀತು ಸರ್.
ಏಳನೇ ತಾರೀಕು ಅಂತಂದರೆ ಈ ತಿಂಗಳಲ್ಲಿ ಇಪ್ಪತ್ತ್ಮೂರು ದಿನ, ಬರೋ ತಿಂಗಳಲ್ಲಿ ಒಂದು ಮೂವತ್ತೊಂದು ದಿನ, ಮೂವತ್ತೊಂದು ಒಂದು
ಹ್ಞೂ ಸರ್.
ಐವತ್ನಾಲ್ಕು ದಿನ ಉಳೀತು ಸರ್.
ಐವತ್ನಾಲ್ಕು ದಿನ ಉಳಿತು, ಕರೆಕ್ಟ್ ಐವತ್ನಾಲ್ಕು ದಿನದ.
ಹ್ಞೂ ಸರ್.
ಮತ್ತು ನಮ್ಮ ದಸ ದಸರಾ ಇರೋದು ಹತ್ತನೇ ತಿಂಗಳು ಒಂದನೇ ತಾರೀಕು ಎರಡನೇ ತಾರೀಕು, ಹೌದಾ?
ಹೌದು ಸರ್.
ಕರೆಕ್ಟ್.
ಆಮೇಲೆ ದೀಪಾವಳಿ ಇರೋದು ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು. ಸೊ ದಸರಾಗೂ ಮತ್ತು ದೀಪಾವಳಿಗೆ ಹದಿನೆಂಟು ದಿನ ಡಿಫ್ರೆನ್ಸ್ ಇದೆ ರೀ. ಸೊ ದಸರಾಗೆ ಈಗ ಹಚ್ಕೊಳ್ಳೋರು ಇಮ್ಮಿಡಿಯೇಟಾಗಿ ಹಚ್ಕೊಂಬಿಡ್ಬೇಕು. ಇನ್ನು ದೀಪಾವಳಿಗೆ ಬೇಕಾದ್ರೆ ಬ- ಬರೀ ದೀಪಾವಳಿನೇ ಮಾಡ್ಬೇಕಂದ್ರೆ ಬೇಕಾದ್ರೆ ಇನ್ನೊಂದು ಹತ್ತು ದಿನ ಬಿಟ್ಟು ಹಚ್ಕೊಂಡ್ರು ನಡೆಯುತ್ತೆ. ಬಟ್ ದಸರಾ ದೀಪಾವಳಿ ಎರಡೂ ಬೇಕು ಅನ್ಕೊಳ್ಳೋರು ಈಗ ಇಮ್ಮಿಡಿಯೇಟಾಗಿ ಹಚ್ಕೊಳ್ಳೋದು ಭಾಳ ಉತ್ತಮ, ಹೌದಾ? Okay sir, ನಿಮ್ಮ ಅಭಿಪ್ರಾಯಗಳನ್ನ ಸಮಾಧಾನವಾಗಿ ಹಂಚ್ಕೊಂಡಿದ್ದಕ್ಕೆ ತುಂಬ ತುಂಬ ಹೃದಯಪೂರ್ವಕ ಧನ್ಯವಾದಗಳು.
Sir, thank you sir, thank you.
ಮತ್ತೆ ಬರ್ತಾಯಿರಿ.
ಬರ್ತೀವಿ ಸರ್, ಬರ್ತೀವಿ.
ನಿಮ್ಮ ಪ್ಯಾರ್ಲಾಗೆ ಕಂಟಿನ್ಯೂ ಆಗಿ ಮಾಡ್ಬೋದು ನೀವು.
Okay sir.
ಇದೊಂದು ಮೂರು ತಿಂಗಳು ನೀವು ಹರಿಬೋದು, ಅದಾದಮೇಲೆ ಮತ್ತೆ ನೀವು ಕಂಟಿನ್ಯೂ ಮಾಡ್ಬೋದು. ಸೊ ನಿಮ್ಮ ಪ್ಯಾರ್ಲ ಆಗ್ಬೋದು, ಪಪಾಯ ಆಗ್ಬೋದು, ಕ- ದಾಳಿಂಬೆ ಆಗ್ಬೋದು, ಭಾಳ ಒಳ್ಳೆ ಪ್ರೊಟೆಕ್ಷನ್ ಸಿಗುತ್ತೆ ಇದಕ್ಕೆ. ಇದರಿಂದ ನೆಮೆಟೋಡ್ ಕಂಟ್ರೋಲ್ ಆಗುತ್ತೆ, ಟ್ರಿಪ್ಸ್ ಗಿಪ್ಸ್ ಎಲ್ಲ ಕಂಟ್ರೋಲ್ ಆಗುತ್ತೆ. ಆಮೇಲೆ ಇನ್ನೊಂದು ವಿಶೇಷ, ನೀವು ಚೆಂಡುವಿನ ಸಸಿ ಯಾವುದೇ ಹೊಲದಲ್ಲಿ ಹಚ್ಚೋದ್ರಿಂದ ಜೇನುಹುಳ ಜಾಸ್ತಿ ಆಗತ್ತೆ ರೀ. ಜೇನುಹುಳ ಜಾಸ್ತಿ ಆಗೋದ್ರಿಂದ ನಿಮಗೆ ಪರಾಗಸ್ಪರ್ಶ ಚೆನ್ನಾಗಾಗತ್ತೆ. ಪರಾಗಸ್ಪರ್ಶ ಆಗೋದ್ರಿಂದ ಏನಾಗುತ್ತೆ, ಆ, ಪರಾಗ ಇಂಗ್ಲೀಷಲ್ಲಿ ಫೋಟೋಸಿಂಥಸಿಸ್ ಅಂತಾರೆ. ಅದು ಆಗೋದ್ರಿಂದ ಏನಾಗುತ್ತೆ, ಆ ಪಾಲಿನೈಸೇಷನ್ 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 ಆಗೋದ್ರಿಂದ ಏನಾಗುತ್ತೆ, ಸೊ ನಿಮಗೆ ಯಾವುದೇ ಕಾಯಿ, ನೀವು ಯಾವುದೇ ಬೆಳೆ ಬೆಳೀತಾ ಇರಲಿ, ಎಲ್ಲವೂ ಯೂನಿಫಾರ್ಮಾಗಿ ಬರ್ತವೆ.
Pollination pollination.
ಅಂದರೆ ಎಲ್ಲ ಒಂದೇ ರೀತಿ ಬರ್ತೈತೆ, ಹೆಚ್ಚು ಕಮ್ಮಿ ಬರೋಂಗಿಲ್ಲ, ಎಲ್ಲ ಒಂದೇ ಥರ ಇರ್ತವೆ. ಸೊ ಪಾಲಿನೈಸೇಷನ್ಗೆ ತುಂಬ ಹೆಲ್ಪ್ ಆಗುತ್ತೆ. ಆ, ಜೇನುಹುಳ ನೀವು ನಿಮ್ಮ ಕಡೆ ಜೇನುಹುಳ ಡಬ್ಬಿ ಕೂಡ ಇಟ್ಕೋಬೋದು. ಸೊ ಜೇನು ಜಾಸ್ತಿ ಸಿಗುತ್ತೆ.
ಹ್ಞೂ, ಬರ್ರಿ.
ಓಕೆ ಸರ್, ಒಳ್ಳೇದಾಗಲಿ. ಸೊ ನೀವು ಗಂಗಾವತಿ ಹತ್ರ ಅಲ್ಲ ಸರ್ ಊರು?
Yes sir.
Gangavathi.
ಈ ಗಂಗಾವತಿಯಿಂದನೇ ಬಂದಿರೋದು ಇವರು.
Ganga.
ಹಾಂ.
ಓಕೆ ಸರ್, ಒಳ್ಳೇದಾಗಲಿ, ಶುಭವಾಗಲಿ, ಎಲ್ಲ ರೈತರಿಗೆ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಕರ್ನಾಟಕ. ನಮಸ್ಕಾರ.
ನಮಸ್ಕಾರ.